ಮಕ್ಕಳಲ್ಲಿ ಕೃಷಿಯ ಜ್ಞಾನ ಬೆಳೆಸುವ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆಯೊಂದು ತನ್ನ ಆಟದ ಮೈದಾನದಲ್ಲೇ ಭತ್ತದ ಕೃಷಿ ಮಾಡಿ ಸೈ ಎನಿಸಿಕೊಂಡಿದೆ. ಮಳೆ ನೀರು ನಿಲ್ಲುತ್ತಿದ್ದ ಆಟದ ಮೈದಾನವನ್ನ ಹಸನು ಮಾಡಿ ಮಕ್ಕಳ ಮೂಲಕವೇ ಭತ್ತದ ನೇಜಿ ಮಾಡಿಸಿ ಯಶಸ್ವಿಯಾಗಿ ಭತ್ತದ ಬೆಳೆ ಬೆಳೆದಿದೆ. ಸುಳ್ಯದ ಸ್ನೇಹ ಶಿಕ್ಷಣ ಸಂಸ್ಥೆ ಈ ವಿನೂತನ ಪ್ರಯೋಗವನ್ನ ಮಾಡಿದ್ದು, ಮಕ್ಕಳಿಗೆ ಅಕ್ಕಿ ಉತ್ಪಾದನೆ ಹೇಗೆ ಆಗ್ತದೆ ಎಂಬ ಬಗ್ಗೆ ಪ್ರಾಯೋಗಿಕ ಪಾಠವನ್ನ ಮಾಡಿದೆ. ಜುಲೈ ತಿಂಗಳಲ್ಲಿ ನಾಟಿ ಮಾಡಿದ್ದ ಭತ್ತ ಪೈರು ಬೆಳೆದು ಫಲ ನೀಡಿದ್ದು ಇದೀಗ ಕಟಾವು ಮಾಡಲಾಗಿದೆ. ಈ ಮೂಲಕ ಆರಂಭದಲ್ಲಿ ಗದ್ದೆ ಹಸನು ಮಾಡುವುದರಿಂದ ಮೊದಲ್ಗೊಂಡು ನಾಟಿ ಕಾರ್ಯ, ಪೈರಿನ ರಕ್ಷಣೆ ಹಾಗೂ ಕಟಾವು ಮತ್ತು ಭತ್ತದಿಂದ ಅಕ್ಕಿಯನ್ನ ಬೇರ್ಪಡಿಸುವ ವಿಧಾನದ ಬಗ್ಗೆ ಮಕ್ಕಳಿಗೆ ಪರಿಚಯವನ್ನ ಮಾಡಿಸಲಾಗಿದೆ. ಸ್ನೇಹ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರ ಜೊತೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸದಸ್ಯರು ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ರು. ಸ್ನೇಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಚಂದ್ರಶೇಖರ್ ದಾಮ್ಲೆ ಅವರು ಈ ಯೋಜನೆಯನ್ನ ರೂಪಿಸಿದ್ದು, ಶಾಲಾ ಮುಖ್ಯ ಶಿಕ್ಷಕಿ ಜಯಲಕ್ಷ್ಮಿ ದಾಮ್ಲೆ ಅವರು ಈ ಕಾರ್ಯವನ್ನ ಜಾರಿಗೆ ತಂದಿದ್ರು. ಇದೀಗ ಮಕ್ಕಳಿಗೆ ಪರಿಪೂರ್ಣ ಕೃಷಿ ಪಾಠ ಮಾಡಿದ ಸಾರ್ಥಕತೆ ಲಭಿಸಿದ್ದು, ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಸ್ನೇಹ ಶಾಲೆಯಿಂದ ಧನ್ಯವಾದ ಸಮರ್ಪಿಸಲಾಗಿದೆ. ಭಾಗವಹಿಸಿದ ಎಲ್ಲರಿಗೂ ಹೊಸ ಅಕ್ಕಿಯ ಊಟವನ್ನ ವಿತರಿಸಿ ಹೊಸ ಬೆಲೆಯ ಸಂಭ್ರಮವನ್ನ ಆಚರಿಸಿಕೊಂಡಿದ್ದಾರೆ.
ಅಲ್ಲಿ ಸತೀಶ್ ಯತೀಶ, ಆ ಕೈಯಲ್ಲಿ ಹಿಡಿಯೋದು ನೋಡಿ ಕೆಳಗಿಂದ.
ನೋಡಿ, ಸ್ಟೈಲ್ ನೋಡಿ, ಇಂದಾ ಹಿಡಿಯೋ ಸ್ಟೈಲ್ ನೋಡಿ, ಇಂದಾ.
ಕೆಳಗಿಂದ. ಹ್ಞೂ, ಇದು ಸರಿ ಆಯ್ತು ಈಗ.
ಹಾಗೆ ನೀ.
ನಾನು ಜಯಲಕ್ಷ್ಮಿ ದಾಮ್ಲೆ. ನಮ್ಮದು ಸಸ್ಯ ಸಮೃದ್ಧವಾದ ಪರಿಸರ ಸ್ನೇಹಿ ಶಾಲೆ, ಹಸಿರು ಶಾಲೆ ಅಂತಲೂ ಸಹ ಹೇಳ್ಬೋದು. ನಮ್ಮಲ್ಲಿ ತುಂಬಾ ಮರಗಿಡಗಳಿದೆ, ಹಸಿರು ಸಸ್ಯಗಳಿವೆ. ಇದರಿಂದ ನಾವು ವರ್ಷ ಪೂರ್ತಿ ಮಕ್ಕಳಿಗೆ ಆ ಔಷಧಿಯ ಸಸ್ಯದ ಜ್ಞಾನವನ್ನು ಕೊಡ್ತೇವೆ. ಮಾತ್ರ ಅಲ್ಲ, ಜೂನ್ ತಿಂಗಳಲ್ಲಿ ಮಕ್ಕಳಿಗೊಂದು ಕಷಾಯವನ್ನು ಮಾಡಿಕೊಟ್ಟು ಮಕ್ಕಳ ಆರೋಗ್ಯಕ್ಕಾಗಿ ಆ, ನಾವು ಶ್ರಮಿಸ್ತೇವೆ. ಈ ಕಷಾಯ ಕುಡಿದ ಮೇಲೆ ಮಕ್ಕಳಿಗೆ ಮಳೆಗಾಲದ ಶೀತ, ಜ್ವರ, ಕೆಮ್ಮು, ನೆಗಡಿ ಇಂತಹ ಬಾಧೆ ಇರುವುದಿಲ್ಲ. ಇದರ ಜೊತೆಗೆ ಮಕ್ಕಳಿಗೊಂದು ನೈಸರ್ಗಿಕವಾದ ಆ, ವಾತಾವರಣದಲ್ಲಿ ಹೇಗೆ ಭತ್ತವನ್ನು ಬೆಳೆಸುವುದು ಅಂತ ಹೇಳುವ ಒಂದು ಜ್ಞಾನವನ್ನು ಕೊಡಬೇಕು ಅಂತ ಹೇಳುವುದಕ್ಕಾಗಿ ಈ ವರ್ಷ ನಾವು ಆ, ನಮ್ಮಲ್ಲಿ ಭತ್ತದ ಗದ್ದೆಯನ್ನು ಮಾಡಿದ್ದೇವೆ. ಇದಕ್ಕೆ ನಮಗೆ ನಿತ್ಯಾನಂದರು ಸಹಕಾರವನ್ನು ನೀಡಿದ್ದಾರೆ. ಆ, ಅದು ಭತ್ತವನ್ನ ಸಸಿಯನ್ನು ನೆಡುವುದು ಹಾಗೂ ಅದರ ತೆನೆ ಕೊಯ್ಯುವ ಕೆಲಸದಲ್ಲಿ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಸಹ ಪಾಲ್ಗೊಂಡಿದ್ದಾರೆ. ಆ ಮೂಲಕ ಭತ್ತ ಬೆಳೆಯುವುದು ಸುಲಭದ ಕೆಲಸ ಅಲ್ಲ, ಇದರಲ್ಲಿ ತುಂಬಾ ಶ್ರಮ ಇದೆ ಅಂತ ಹೇಳುವುದು ಮಕ್ಕಳಿಗೆ ಅರ್ಥ ಆಗಿದೆ. ಹಾಗೆಯೇ ಇವತ್ತು ಭತ್ತ ಕುಟ್ಟುವ ಕೆಲಸಕ್ಕೂ ಸಹ ಧರ್ಮಸ್ಥಳ ಸಂಘದವರು ಬಂದಿದ್ದಾರೆ, ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ. ಮಕ್ಕಳಿಗೆ ನಿಜವಾಗಿ ಹೇಗೆ ಭತ್ತದಿಂದ ಅಕ್ಕಿ ತಯಾರಾಗ್ತದೆ ಅಂತ ಹೇಳುವ ನೈಜ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಮಕ್ಕಳೆಲ್ಲ ಸಂತೋಷ ಪಡ್ತಾ ಇದ್ದಾರೆ. ಇನ್ನು ಮಕ್ಕಳಿಗೆ ಭತ್ತ ಅಥವಾ ಅಕ್ಕಿಯ ಉತ್ಪಾದನೆಯಲ್ಲಿ ಎಷ್ಟು ಕಷ್ಟ ಇದೆ ಅಂತ ಹೇಳುದು ಇವತ್ತು ನಿಜವಾಗಿ ಗೊತ್ತಾಗಿದೆ. ಇವತ್ತು ಒಬ್ರು ಶಿಕ್ಷಕರು ಹೇಳಿದ್ರು ನನ್ನ ಹತ್ರ, ಮೇಡಮ್ ಇಷ್ಟು ಕಷ್ಟ ಉಂಟಲ್ವಾ ಭತ್ತದಿಂದ ಅಕ್ಕಿ ಮಾಡ್ಲಿಕ್ಕೆ, ನಮ್ಗೆ ಗೊತ್ತೇ ಇರ್ಲಿಲ್ಲ, ಇನ್ನು ಅಕ್ಕಿಗೆ ನಾವು ಹೆಚ್ಚು ಬೆಲೆಯನ್ನು ಕೊಡ್ತೇವೆ ಅಂತ ಹೇಳಿ. ಹೀಗೆ ನಾವು ರೈತರ ಶ್ರಮವನ್ನ ಗೌರವಿಸ್ಬೇಕು. ಯಾಕೆಂದ್ರೆ ಈ ರೈತ ಭತ್ತ ಬೆಳೆಸುವ ಹಿಂದೆ ತುಂಬಾ ಕಷ್ಟ ಪಡ್ತಾನೆ.
ಆದ್ರಿಂದ ನಾವು ಎಲ್ಲರೂ ಸಹ ರೈತರನ್ನ ಗೌರವಿಸೋಣ, ಆ ಮೂಲಕ ನಮ್ಮ ದೇಶದ ಬೆನ್ನೆಲುಬಾಗಿರುವ ರೈತರಿಗೆ ನಮಿಸೋಣ ಅಂತ ಹೇಳ್ತಾ, ನಮ್ಮ ಶಾಲೆಯಲ್ಲಿ ಒಂದು ಪ್ರಾತ್ಯಕ್ಷಿಕೆ ಮಾಡುವುದಕ್ಕೆ, ಭತ್ತದ ಪ್ರಾತ್ಯಕ್ಷಿಕೆ ಮಾಡುವುದಕ್ಕೆ ನಮ್ಮ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಚಂದ್ರಶೇಖರ ದಾಮ್ಲೆಯವರ ಉತ್ಸುಕತೆಯಿಂದ ಇದಾದದ್ದು. ಎಲ್ಲ ಶಿಕ್ಷಕರು ಹಾಗೆ ವಿದ್ಯಾರ್ಥಿಗಳು ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ಧನ್ಯವಾದ.
ಬೆಳೆಸುವ ಪ್ರಯೋಗದಲ್ಲಿ ತೊಡಗುವಾಗ ನಮಗೊಂದು ಆತಂಕ ಇತ್ತು. ಇದರ ಅನುಭವ ಇದ್ದವರು ನಮ್ಮ ಪೈಕಿ ಯಾರೂ ಇರಲಿಲ್ಲ. ಆಗ ನಮಗೆ ಅನುಭವಿಸಿದರೊಬ್ಬರು ಬೇಕಿತ್ತು. ಹಾಗೆ ನಾವು ವಿಚಾರಿಸಿದಾಗ ನಮ್ಮ ಆಲೆಟ್ಟಿ ಗ್ರಾಮದ ಗುಂಡೆ ಅನ್ನುವಲ್ಲಿ ನಿತ್ಯಾನಂದ ಎನ್ನುವಂಥ ನಿತ್ಯಾನಂದ ಗೌಡ ಎನ್ನುವಂಥವ್ರು ಇದ್ದಾರೆ ಅಂತ ಗೊತ್ತಾಯಿತು. ಹಾಗೆ ಅವರನ್ನು ಬರಲಿಕ್ಕೆ ಹೇಳಿದ ಮೇಲೆ ಅವರು ಪೂರ್ಣ ರೀತಿಯ ತಮ್ಮ ಜ್ಞಾನವನ್ನು ಮತ್ತು ತಮ್ಮ ಶ್ರಮವನ್ನು ಹಾಕಿ ಇದನ್ನು ಬೆಳೆಸುವಲ್ಲಿ ಸಹಕಾರ ನೀಡಿದ್ದಾರೆ. ನಿತ್ಯಾನಂದರೆ, ನೀವು ನಮಗೆ ಸಹಕಾರ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
ನಮಸ್ತೆ.
ನಿಮ್ಮ ಅನುಭವಗಳನ್ನು ಸ್ವಲ್ಪ ಹೇಳಿ ಅವರಿಗೆ.
ನಾನು ಅಂದರೆ ನಾನು ಮನೆಯಲ್ಲಿ ನಮ್ಮ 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 ಹೆಸರು ನಿತ್ಯಾನಂದ ಅಂತ. ನಾವು ಆಲೆಟ್ಟಿ ಗುಂಡ್ಯದವರು, ಸುಳ್ಯ ಸುಳ್ಯ ತಾಲೂಕು ಆಲೆಟ್ಟಿ ಗುಂಡ್ಯ ತ ಗುಂಡ್ಯದವರು ನಾವು. ನಮಗೇನಂತಾರೆ, ನಮಗೆ ಈ ಸಂಸ್ಥೆಯ ಒಂದು ಡ್ರೈವರ್ ಆಗಿದ್ದ ಯತೀಶ್ ಬಟೋಳಿಯವರು ನಮ್ಮನ್ನೊಂದು ಹೇಳಿದರು, ಸರ್ ಅವರ ನಮ್ಮ ಗದ್ದೆಯಲ್ಲಿ ಅಲ್ಲಿ ಒಂದು ಅಂಗಳದಲ್ಲಿ ಒಂದು ಗದ್ದೆ ಮಾಡುವ, ಅದಕ್ಕೆ ಒಂದು ನೀವು ಒಂದು ಮಾರ್ಗದರ್ಶನ ಕೊಡಬೇಕು ಅಂತೇಳಿ ಹೇಳಿದರು ಯತೀಶ್ರವರು. ಹಾಗೆ ಅವರ ಮುಖಾಂತರ ನಾನು ಮತ್ತೆ ಇಲ್ಲಿಗೆ ಬಂದೆ. ಇಲ್ಲಿ ಸ ದಾಮೋದರ ಸರ್ ಅವರು ಕಾಂಟ್ಯಾಕ್ಟ್ ಆದೆ, ಇದರ ಬಗ್ಗೆ ಅವರಲ್ಲಿ ಮಾತಾಡಿದೆ. ಮಾಡುವಾಗ ಅವರು ಹೇಳಿದರು, ಹೀಗೀಗೆ ನಮ್ಮ ಒಂದು ಅಂಗಳದಲ್ಲಿ ಒಂದು ಗದ್ದೆ ವ್ಯವಸ್ಥೆ ಮಾಡುವ ಅಂತ ಹೇಳಿದರು. ಅದಕ್ಕೆ ಸರ್ ಓಕೆ ಸರ್ ಮಾಡುವ ಅಂತ ಹೇಳಿದೆ. ಅದಕ್ಕೆ ಮತ್ತು ಅದಕ್ಕೆ ಬೇಕಾದ ಜೆ ಸಿ ಬಿಯನ್ನು ತರಿಸಿ, ಟ್ರಾಕ್ಟ್ರ್ ಸಮತಟ್ಟು ಮಾಡಿಸಿ, ಟ್ರಾಕ್ಟ್ರನಿಂದ ಅದನ್ನು ಉಳುಮೆ ಮಾಡಿಸಿ, ಒಂದು ಎರಡು ದಿವಸ ವೆಯ್ಟ್ ಮಾಡಿದೆವು, ಮಳೆ ಬರಲಿ ನೀರು ಬರಲಿ ಅಂತೇಳಿದೆ. ಅದಕ್ಕೆ ಮತ್ತು ಅದೆಲ್ಲ ತಟ್ಟಾದ ನಂತರ ಅದಕ್ಕೆ ಸೊಪ್ಪು ಗೊಬ್ಬರವನ್ನೆಲ್ಲ ಹಾಕಿ, ನಾವು ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಹಾಕಲಿಲ್ಲ, ಸಾವಯವ ಗೊಬ್ಬರದಲ್ಲಿ ನಾವು ಈಗ ಗದ್ದೆಯನ್ನು ಬೆಳೆ ಬೆಳೆಸಿದ್ದೇವೆ. ಹಾಗೆ ಅದರಲ್ಲಿ ಈಗ ಮಕ್ಕಳ ಕೈಯಿಂದಲೇ ನೇಜಿ ನಡೆಸಿ, ಮಕ್ಕಳ ಕೈಯಿಂದಲೇ ಕೊಯ್ಲು ಮಾಡಿಸಿ, ಅದಕ್ಕೆ ಅದನ್ನೆಲ್ಲ ಇವಾಗ ನಾವು ಮಾಡ್ತಿದ್ದೇವೆ, ಮಾಡಿದ್ದೇವೆ. ಹಾಗೆ ತೊಂದರೆ ಇಲ್ಲ, ಒಳ್ಳೆ ಬೆಳೆ ಬಂದಿದೆ. ಹಾಗೆ
ಇವತ್ತು ನೀವು ಈ ಧರ್ಮಸ್ಥಳದ ಇವರನ್ನು ಕರ್ಕೊಂಡು ಬಂದಿದ್ದೀರಿ, ಅದಕ್ಕೆ.
ಹಾಂ ಹಾಗೆ ಹಾಂ ಹೌದು. ಅದಕ್ಕೆ ನಾವು ಹೇಳಿದರೆ ಮೊನ್ನೆ ಮೊನ್ನೆಯ ದಿವಸದಲ್ಲಿ ಒಂದು ಗದ್ದೆ ಬೆಳೆದಿತ್ತು, ಅದರ ಒಂದು ಪಕ್ಕದಲ್ಲಿರುವ ಒಂದು ಗದ್ದೆ ಬೆಳೆದಿತ್ತು. ಅದು ನಾವು ಮಕ್ಕಳ ಕೈಯಿಂದಲೇ ಕೊಯ್ಲು ಒಂದು ಮಾಡಿದ್ದೇವೆ. ಮಕ್ಕಳ ಕೈಯಿಂದಲೇ ತೆನೆಯನ್ನು ಭತ್ತ ಬೇರೆ ತೆನೆ ಬೇರೆ ಒಂದು ಬೇರ್ಪಡಿಸಿ ಮಕ್ಕಳ ಕೈಯಿಂದಲೇ ನಾವು ಮಾಡಿದ್ದೇವೆ. ಮಕ್ಕಳಿಗೆ ಭಾರಿ ಒಂದು ಅದರ ಒಂದು ಖುಷಿಯಾಗಿದೆ, ಇಂಟ್ರೆಸ್ಟ್ ಆಗಿದೆ ಮಕ್ಕಳಿಗೆ. ಅದರ ಫುಲ್ಲು ಅನುಭವ ಮಕ್ಕಳು ಪಡೆದಿದ್ದಾರೆ. ಇವಾಗ ಎರಡನೇ ಗದ್ದೆಯನ್ನು ನಾವು ಒಂದು, ಯಾಕಂದರೆ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆಯಿಂದ ಅವರು ಅವರು ಒಂದು ಹೇಳಿದರು, ನೆಕ್ಸ್ಟಿಗೆ ಆಗುವಾಗ ನಾವು ಬರ್ತೇವೆ, ನಮ್ಮನ್ನು ನೀವೊಂದು ಕರೆಸಿ ನಮ್ಮ ಮುಖಾಂತರ ನಾವೊಂದು ಗದ್ದೆ ಕೊಯ್ಸುವ ಒಂದು ಕಾರ್ಯಕ್ರಮ ಮಾಡುವ ಅಂತ ಹೇಳಿದರು. ಹಾಗೆ ಅದೇ ನಂತರ ಇವಾಗ ಒಂದು ಹತ್ತು ಹದಿನಾರು ಜನ ಸಂಸ್ಥೆಯ ಅವರು ಸದಸ್ಯರು ಬಂದಿದ್ದಾರೆ, ಹಾಗೂ ಅದರ ಪ್ರೇರಕಿಯಾಗಿ ಇದ್ದರು ಬಂದಿದ್ದಾರೆ. ಇವಾಗ ಇವಾಗ ಆ ಕಾರ್ಯಕ್ರಮವೆಲ್ಲ ನಡ್ಕೊಂಡಿದ್ದಾರೆ ಇದ್ದೆ, ತೊಂದರೆ ಇಲ್ಲ, ಒಳ್ಳೆಯ ವ್ಯವಸ್ಥೆಯಲ್ಲಿ ನಡೀತಾ ಉಂಟು. ಹಾಗೆ.
ಹಾಗೆ ಅದರ ಅದರ ನಂತರ ಈಗ ನಾವು ಭತ್ತ ತೆನೆ ಆಯಿತು, ಭತ್ತವೂ ಆಯಿತು, ಭತ್ತ ತೆನೆಯಿಂದ ಭತ್ತ ಬೇರ್ಪಡೆಯೂ ಆಯಿತು. ಇವಾಗ ಏನಂದರೆ ಭತ್ತದಿಂದ ಅಕ್ಕಿಯನ್ನು ಯಾವ ರೀತಿ ಮಾಡುವುದು ಅಂತೇಳಿ ಒಂದು ಮಕ್ಕಳಿಗೆ ಒಂದು ವಿವರಣೆಯನ್ನು ತೋರಿಸುವ ಅಂತ ಹೇಳಿದರೆ, ಅದಕ್ಕೆ ಒಂದು ನರುಗುಳಿ ಅಂತೇಳಿ ಇದೆ. ಅದಕ್ಕೆ ಬೇಕಾದ ಸಲಕರಣೆಯನ್ನೆಲ್ಲ ಜೋಡಣೆ ಮಾಡಿದ್ದೇವೆ. ಅದರಿಂದ ಈಗ ನಾವು ಭತ್ತ ಭತ್ತವನ್ನು ಕುಟ್ಟಿ ಅಕ್ಕಿಯನ್ನು ಮಾಡುವಂಥ ತಯಾರಿಯನ್ನು ಮಾಡ್ತಾ ಇದ್ದೇವೆ ನಾವು. ಅದು ಏನೆಂದರೆ ಈ ಅಕ್ಕಿ ಹೇಗೆ ಮಾಡೋದು, ಇದರ ರುಚಿ ಹೇಗೆ, ಎಲ್ಲ ಒಂದು ಮಕ್ಕಳಿಗೊಂದು ತೋರಿಸುವ ಈ ಸಂಸ್ಥೆಯ ಒಂದು ಅಭಿವೃದ್ಧಿ ಬೇಕಾಗಿ ಅಥವಾ ಮಕ್ಕಳು ಈ ಸಂಸ್ಥೆಯಿಂದಲೇ ಮಕ್ಕಳಿಗೆ ಫುಲ್ಲು ಕಲಿಕೆಯನ್ನು ತೋರಿಸಿಕೊಡುವ ಅಂತೇಳಿ ಒಂದು ಉದ್ದೇಶದಿಂದ ನಾವು ಈ ಥರ ಮಾಡಿದ್ದೇವೆ ಅಂತ ಹೇಳಿ.